ಇನ್ನು ಕರ್ನಾಟಕವನ್ನ ಆನೆಗಳ ನಾಡು ಅಂತ ಕರಿತೀವಿ. ಕಾರಣ ಅತಿ ಹೆಚ್ಚು ಆನೆಗಳಿರುವಂಥದ್ದು ಇಡೀ ದೇಶದಲ್ಲೇ ಕರ್ನಾಟಕದಲ್ಲಿ ಮಾತ್ರ. ಬಟ್ ಸಕ್ರೆಬೈಲು ಆನೆ ಬಿಡಾರದಲ್ಲಿ ಆನೆಗಳ ಆರೋಗ್ಯ ಸ್ಥಿತಿ ದಿನದಿಂದ ದಿನಕ್ಕೆ ಗಂಭೀರವಾಗ್ತಾ ಇದೆ. ಕರ್ನಾಟಕಕ್ಕೂ ಆನೆಗಳಿಗೂ ಅವಿನಾಭಾವ ಸಂಬಂಧ. ಆದರೆ ಸಕ್ರೆಬೈಲು ಆನೆ ಬಿಡಾರದಲ್ಲಿ ಆನೆಗಳ ಆರೋಗ್ಯ ಸ್ಥಿತಿ ಗಂಭೀರವಾಗ್ತಾ ಇದೆ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾಧ್ಯಮಗಳು ವರದಿ ಮಾಡಿದ ಬೆನ್ನಲ್ಲೇ ಅಲ್ಲ, ಒಂಚೂರು ಲೇಟಾಗಿ, ಒಂಚೂರಲ್ಲ ತುಂಬಾ ನಿರ್ಲಕ್ಷ್ಯ, ಅಂತೂ ಇಂತೂ ಕೊನೆಗೂ ಕೂಡ ಸರ್ಕಾರ ಎಚ್ಚೆತ್ತುಕೊಂಡಿದೆ. ಆನೆಗಳಿಗೆ ಸೂಕ್ತ ಚಿಕಿತ್ಸೆ ನೀಡುವಂತೆ ಆದೇಶವನ್ನು ಕೊಟ್ಟಿದೆ. ಅಲ್ಲದೆ ಬೆಂಗಳೂರಿನ ವೈದ್ಯರು ಕೂಡ ಹೋಗಿದ್ದಾರಂತೆ ಸ್ಥಳಕ್ಕೆ. ಬಾಲಣ್ಣ ಆನೆಗೆ ಪಶುವೈದ್ಯರ ಸೂಕ್ತ ಚಿಕಿತ್ಸೆಯನ್ನು ನೀಡದ ಹಿನ್ನೆಲೆಯಲ್ಲಿ ಬೆಂಗಳೂರಿನ 7 ಮಂದಿ ಪಶುವೈದ್ಯರ ತಂಡ ಭೇಟಿ ನೀಡಿದೆ. ಆನೆಗಳ ಗಾಯಕ್ಕೆ ಸೂಕ್ತ ಚಿಕಿತ್ಸೆಯನ್ನು ಕೊಡ್ತಾ ಇದ್ದಾರಂತೆ. ಕಿವಿಯ ಸೋಂಕಿನಿಂದ ಅನಾರೋಗ್ಯಕ್ಕೆ ಈಡಾಗಿರುವಂಥದ್ದು ಆನೆ ಬಾಲಣ್ಣ ಆನೆ. ನೋಡಿ, ಗಮನಿಸ್ತಾ ಇರ್ಬೋದಲ್ವಾ, ಈ ಆನೆಗೆ ಬಾಲಣ್ಣ ಆನೆ ಹೆಸರೇ ಕಿವಿಯ ಸೋಂಕಿಗೆ ಬಳಲ್ತಾ ಇದೆ. ಬಟ್ ಸೂಕ್ತ ಚಿಕಿತ್ಸೆ ಏನಾದರೂ ಸಿಗ್ತಾ ಇದೆಯಾ ಅಂತ ಹೇಳಿದ್ರೆ ಇಲ್ಲ. ಹೋಗ್ಲಿ, ಸರ್ಕಾರ ಅರಣ್ಯ ಇಲಾಖೆ ಏನಾದರೂ ಕ್ರಮ ಕೈಗೊಳ್ತಾ ಇದೆಯಾ ಅಂತ ಹೇಳಿದ್ರೆ ಸರ್ಕಾರಕ್ಕೆ ಬೇರೆಯದ್ದೇ ಕತೆಗಳಿದೆ. ಈಗ ಅಟ್ಲೀಸ್ಟ್ ಈಗ ಅಲರ್ಟ್ ಆಗಿದ್ದಾರೆ. 7 ಮಂದಿ ವೈದ್ಯರು ಹೋಗಿದ್ದಾರೆ, ಹೋಗಿ ಚಿಕಿತ್ಸೆಯನ್ನು ಕೂಡ ಕೊಡ್ತಾ ಇದ್ದಾರೆ. ಮುಖ್ಯವಾಗಿ ಯಾಕಾಗಿದೆ, ಸದ್ಯ ಪರಿಸ್ಥಿತಿ ಹೇಗಿದೆ ಅಂತ ಹೇಳಿ ಪರಿಶೀಲನೆ ಕೂಡ ನಡೆಸ್ತಾ ಇದ್ದಾರೆ.